ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಧಿಕಾ. ನಿಮ್ಮೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಸ್ಪೆಷಲ್ ಡೇ ಇನ್ ಟೋಕಿಯೋ ಅನ್ನು ತೋರಿಸ್ತೀನಿ. ಈ ವಿಡಿಯೋದಲ್ಲಿ ನಾವು ಜೋಜೋಜಿ ಟೆಂಪಲ್ಗೆ ಹೋಗಿದ್ವಿ, ಮತ್ತು ಟೋಕಿಯೋ ಟವರ್ ಬಳಿ ಲಂಚ್ ಮಾಡಿದ್ವಿ, ಮತ್ತು ಇವತ್ತು Tanabata festival ಕೂಡ ಇತ್ತು, ಅದನ್ನು ಕೂಡ ನೋಡೋ ಭಾಗ್ಯ ಸಿಕ್ತು. ಜೋಜೋಜಿ ಟೆಂಪಲ್ ಬಂದು ಟೋಕಿಯೋ ಟವರ್ ಸಮೀಪದಲ್ಲೇ ಇರೋದು. ಇದೊಂದು ಬಹಳ ಶಾಂತ ಮತ್ತು ಐತಿಹಾಸಿಕ ಸ್ಥಳ. ಇವತ್ತು Tanabata festival ಆಗಿರೋದ್ರಿಂದ ಎಲ್ಲೆಲ್ಲೂ ಜಾಪನೀಸ್ ಲ್ಯಾಂಪ್ನ ಅಲಂಕಾರಕ್ಕೆ ಇಡಲಾಗಿತ್ತು. ಈ ದೇವಸ್ಥಾನ ಹದಿನಾಲ್ಕನೇ ಶತಮಾನದಲ್ಲಿ ಸ್ಥಾಪನೆಯಾಗಿದೆ. ಟೋಕಿಯೋನ ಪುರಾತನ ತತ್ವ, ಶಾಂತಿ ಮತ್ತು ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತದೆ. ಇದು ಬುದ್ಧನ ಮಂದಿರ ಆಗಿದೆ. Hardhik ಎಲ್ಲಾನು ನೋಡಿಕೊಂಡು ಖುಷಿಯಿಂದ ಆಟ ಆಡ್ತಾ ಇದ್ದ. ಮತ್ತು ಕಲರ್ಫುಲ್ ಪೇಪರ್ ವಿಶಸ್ನ ಬ್ಯಾಂಬೂಗೆ ಕಟ್ಟಲಾಗಿತ್ತು.
Hardhik ಕೂಡ ಈ ದೇವಾಲಯದ ಮನೋಹರ ಪರಿಸರದಲ್ಲಿ ಖುಷಿ ಖುಷಿಯಿಂದ ಆಟ ಆಡ್ತಾ ಇದ್ದ. ದೇವಸ್ಥಾನದ ಹಿಂದ್ಗಡೆನೆ ಟೋಕಿಯೋ ಟವರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿರುವ ದೇವರನ್ನ ಮಕ್ಕಳ ರಕ್ಷಣೆಗೆ ಮತ್ತು ಆರೋಗ್ಯದ ಬೆಳವಣಿಗೆಗೆ ಪ್ರಾರ್ಥಿಸ್ತಾರೆ. ಇಲ್ಲಿ ನೀವು ನೋಡ್ತಾ ಇರೋ ಪುಟ್ಟ ಪುಟ್ಟ ಮೂರ್ತಿಗಳು ಜೀಜೋ ದೇವತೆಗಳಾಗಿದೆ. ಇವುಗಳನ್ನು ಮಕ್ಕಳ ರಕ್ಷಣೆಗಾಗಿ ಅರ್ಪಿಸಲಾಗಿದೆ. ಕೆಲವರು ತಮ್ಮ ಕಳೆದು ಹೋದ ಮಗುವಿನ ನೆನಪಿಗೆ ಈ ಟೋಪಿ, ಏಪ್ರಾನು ಮತ್ತು ಪೇಪರ್ ವಿಂಡ್ ಮಿಲ್ಸ್ ಎಲ್ಲ ಇಡ್ತಾರೆ. ಈ ಕ್ಷಣ ನನಗೆ ತಾಯ್ತನ, ಪ್ರೀತಿ ಮತ್ತು ಆಶೆಯ ಪವಿತ್ರತೆಯನ್ನು ಹೇಳಿದಂತಿತ್ತು. ಆಮೇಲೆ ನಾವು ಟೋಕಿಯೋ ಟವರ್ ಕಡೆ ಹೊರಟ್ವಿ. ಲಂಚ್ ಮಾಡೋಣ ಅಂತ ಟೋಕಿಯೋ ಟವರಲ್ಲಿ ಸೆಕೆಂಡ್ ಫ್ಲೋರಲ್ಲಿರುವ ಫುಡ್ ಕೋರ್ಟ್ಗೆ ಹೋದ್ವಿ. ಇಲ್ಲಿ ನಾವು ಲಂಚ್ಗೆ ಸ್ಪೈಸಿ ರ್ಯಾಮನ್ ಮತ್ತು ಮೀಸೋ ರ್ಯಾಮನ್ ತಗೊಂಡಿದ್ವಿ. ತುಂಬ ಟೇಸ್ಟಿಯಾಗಿತ್ತು. ಅದಾದಮೇಲೆ ನಾವೊಂದು ಟೇಸ್ಟಿ ಟ್ರೀಟ್ ಟ್ರೈ ಮಾಡಿದ್ವಿ, ಅದೇ ಜಾಪನೀಸ್ ಕ್ರೀಪ್ಸ್. ಇದು ಟೋಕಿಯೋದಲ್ಲಿ ಡೆಸರ್ಟ್ ಲವರ್ಗೆ ಬೆಸ್ಟ್ ಅಂತ ಹೇಳ್ಬೋದು. ಕ್ರೀಪ್ಸ್ ಅಂದರೆ ಕ್ರಿಸ್ಪಿ ಔಟರ್ ಲೇಯರ್ ಇರುತ್ತೆ, ಒಳಗಡೆ fruits, whipped cream, ice creams ಎಲ್ಲ ಹಾಕಿರ್ತಾರೆ. ನಾನು chocolate ice cream with banana ಮತ್ತು ಸ್ಟ್ರಾಬೆರಿ ಫಿಲ್ಲಿಂಗ್ನ ಆರ್ಡ್ರ್ ಮಾಡಿಕೊಂಡೆ.
Hardhik ನೋಡ್ತಾ ಇದ್ದ, ಅದಕ್ಕೆ ಅವನಿಗೂ ಒಂದು ಸ್ವಲ್ಪನೇ ಸ್ವಲ್ಪ ಟೇಸ್ಟ್ ಮಾಡಿಸ್ದೆ. ಸಂಜೆ ಆಗ್ತಿದ್ದಂಗೆ ಫೆಸ್ಟಿವಲ್ ಇನ್ನೂ ಎನ್ಚಾಂಟಿಂಗ್ ಆಗಿತ್ತು. ಲೈಟ್ಸ್ ಮತ್ತು ಟ್ರೆಡಿಷ್ನಲ್ ಲ್ಯಾಂಪ್ ಬೆಳಗ್ತಾ ಹೋಯಿತು. ಹಾಗೆ ನಾವು ದೇವಸ್ಥಾನ ನೋಡ್ಕೊಂಡು ಹೋಗೋಣ ಅಂತ ಹಿಂತಿರುಗಿದ್ವಿ. Tanabata festival ಬಗ್ಗೆ ಹೇಳೋದಾದರೆ ಇದು ಫೆಸ್ಟಿವಲ್ ಆಫ್ ಸ್ಟಾರ್ಸ್ ಅಂತ ಕರೀತಾರೆ. ಜಪಾನಲ್ಲಿ ಇದೊಂದು ರೊಮ್ಯಾಂಟಿಕ್ ಕಥೆ ಆಧಾರಿತ ಹಬ್ಬ. ದೇಹಿಮೆ ಮತ್ತು ಒರಿಹಿಮೆ ಎಂಬ ಇಬ್ಬರು ಪ್ರೇಮಿಗಳ ಕತೆ ಇದು. ಅವರು ವರ್ಷದಲ್ಲಿ ಒಂದೇ ಬಾರಿ ಆಕಾಶದಲ್ಲಿ ಭೇಟಿಯಾಗ್ತಾರೆ ಎಂಬ ನಂಬಿಕೆ ಇದೆ. ಆ ಟ್ರೆಡಿಷ್ನಲ್ ಲ್ಯಾಂಪ್ಸ್ ಬೆಳಗೋದನ್ನು ನೋಡ್ತಾ ಇದ್ರೆ ತುಂಬ ಪೀಸ್ಫುಲ್ ಮತ್ತು ಡ್ರೀಮಿ ಅಟ್ಮಾಸ್ಫಿಯರ್ ಆಗಿತ್ತು. ಅಂತಿಮವಾಗಿ ದೇವಸ್ಥಾನದಿಂದ ಹೊರಬರ್ತಾ ಇರಬೇಕಾದ್ರೆ ಟೋಕಿಯೋ ಟವರ್ ನೋಡಿದ ದೃಶ್ಯ. ಈ ದಿನ ನಮಗೆ ಸ್ಪಿರಿಚುವಲ್ ಮತ್ತು ಸೋಲ್ಫುಲ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ನಿಮಗೂ ಈ ವ್ಲಾಗ್ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.